ನಾವು ಆ ಥರ ಮಾಡಿಲ್ಲ. ಅವರೇ ನನ್ನ ನನ್ನ ಮಗ ನನ್ನ ಮಗನ ಬಡ್ದಿರೋದು ಬಡ್ದಿರೋದು ಇಲ್ಲಿ ಬಾಯಿಗೆ ನೀರು ಬಿಟ್ಟಿರೋದು, ರಕ್ತ ಪಗ್ದು ಚಪ್ಪಲಿ ಪಪ್ಲಿ ಏನೂ ಎತ್ತಿಲ್ಲ ನಾವು, ಎಲ್ಲ ಇಲ್ಲೇ ಅದೇ ಸರ್ ನನ್ನ ನಮಗೆ. ಆಮೇಲೆ ನನ್ನ ಮಗ ಬಂದು ನಮ್ಮ ಅವ್ವನು ಹಿಂಗೆ ಹತ್ತು ಗಂಟೆ ರಾತ್ರಲ್ಲಿ, ಹನ್ನೊಂದು ಗಂಟೆ ರಾತ್ರಲ್ಲಿ, ಹನ್ನೆರಡು ಗಂಟೆ ಹಿಂಗೆಲ್ಲ ಬಂದು ಬಂದು ಲೋನ್ ಕಟ್ಟಿಸ್ಕೊಂಡು ಹೋಯ್ತಿದ್ರಲ್ಲ. ಒಬ್ಬ ಎಣ್ಣೆ ಮನೆ ಯಾತಕ್ಕೆ ಬಂದರು ಇವತ್ತು ನಮ್ಮ ಅಣ್ಣ ಹೆಚ್ಚು ಕಮ್ಮಿ ಆಗಿ ಹೊಂಟೋಗಿದ್ರೆ ಹಿಂಗೆ ಬಾಯಿಗೆ ನೀರು ಬಿಟ್ಟು ಹಿಂಗೆಲ್ಲ ಹೊಡೆದೋಗೋದಲ್ಲ, ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಹೊಣೆ ಅಂದ್ಬಿಟ್ಟು ಕೋಪದಲ್ಲಿ ನನ್ನ ಮಗ ಕಿರಿ ಮಗ ಹಚ್ಚಿದ್ ನಿಜ ಸರ್. ಹಚ್ಚಿದ ಏಟ್ಗೆ ನಾನಪ್ಪ ದುಡುಕಿ ನಿರ್ಧಾರ ತಗೊಳ್ಳೋದು ಬೇಡ, ಆಮೇಲೆ ಯಾಕಪ್ಪ ಬೇಡ ಅಂದ್ಬಿಟ್ಟು ನಾನೇ ನೀರು ಊದಿ ನಾನೇ ಕೆಡಿಸ್ದೆ ಸರ್. ಕೆಡ್ಸಾದ್ಮೇಲೆ ಕೆಡಿಸ್ತಿ ಕೆಡಿಸ್ದೆ. ಇವರು ಕಿರಣಲೇ ನಾನು ಸೀಜಿಂಗ್ ಲೆಟ್ರ್ ಯಾಕೆ ಸರ್ ಕೊಡ್ತೀರಿ ನೀವು, ಸೀಜಿಂಗ್ ಲೆಟ್ರ್ ಕೊಡಬೇಡಿ ನಾನು ಕಟ್ಕೊಂಡು ಹೋಗ್ತೀನಿ ಅಂದೆ. ಏ ಪೊಲೀಸ್ನವರು ಫೋನ್ ಮಾಡೋ ಕಿರಣ, ಸೀಜಿಂಗ್ ಲೆಟ್ರ್ ತಗೊಂಬರೋ ಇಲ್ಲಿ, ಅದು ಯಾಕೆ ಕಟ್ಟೋಕ್ಕಿಲ್ಲ ಕೇಳ್ತೀನಿ ಅಂತ ಮ್ಯಾನೇಜರಿಂದ ಇಷ್ಟು ಕೆಲಸ ನಡೆದಿತ್ತು ಸರ್. ಎಷ್ಟೇ ಕೆಲಸ. ಈ ಸಾರಿ ಇವಾಗ ಐದು ಗಂಟೆ ಅದು ಹಾಲು ಕರೆಯೋ ಟೈಮೇ.
ಅವ್ರು ಎಷ್ಟು ಜನ ಬಂದಿದ್ರು?
ಅವರಿಬ್ಬರು ಬಂದಿದ್ರು ಸರ್. ನಾನು ಕೂಲಿ ಮಾಡಿ ನನ್ನ ಮಕ್ಕಳು ಸಾಕಿ ನನ್ನ ಕಣ್ಣು ಮುಂದ್ಗಟ್ಟೆ ಇವತ್ತು ಇವರಿಬ್ಬರು ದಪ್ಪ ದಪ್ಪಾಗಿದ್ದೀನಿ ಶಕ್ತಿ ಆಗಿದ್ದೀನಿ ಅಂದ್ಬಿಟ್ಟು ಇವತ್ತು ಕೆಡಿಕೊಂಡು ಹೊಡೆದ್ಬಿಟ್ಟು ಜೀವ ಹೊಂಟೋಗ್ಬಿಟ್ಟಿದ್ರೆ ನಮಗೆ ನಮ್ಮ ಬಡವ್ರಿಗೆ ನನ್ನ ಮಕ್ಕಳು ತಂದು ಕೊಡ್ತಿದ್ರ ಸರ್. ಅವರು ದುಡ್ಡು ಕೊಟ್ಟಿದ್ದೀನಿ ಅಂತ ಇವತ್ತು ಪ್ರಾಣ ಕಳೆದ್ಬಿಟ್ರೆ ನಾವೇನು ಮಾಡಬೇಕು? ಕಟ್ತೀನಿ ಇವತ್ತಿಲ್ಲ ನಾಳೆ ಕಟ್ತೀನಿ, ಕಟ್ತಾನೆ ಇರ್ತೀನ, ಕಟ್ಟೆ ಕಟ್ತೀನಿ. ಇಷ್ಟಕ್ಕೆ ಎದ್ರಕೊಂಡಿಲ್ಲ ನಾನು ಗಾಡಿ ಕಂತ ಕಟ್ಟಿ ಅಚ್ಚುಕಟ್ಟಾಗಿ ಲೋನ್ ತೀರ್ಸ್ಬಿಟ್ಟು ತಿರ್ಗಾ ಇನ್ನೊಂದು ಲೋನ್ ತಗೊಂಡಿರೋಳು ಒಂದು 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 ಲಕ್ಷ ಉಳ್ಕೊಂಡಿದ್ದಾನೆ. ಇವಾಗ ಅದಕ್ಕೆ ಎದ್ರಕೊಬಿಡ್ತೀನ. ಇವರು ಕೈ ಮಾಡಿಬಿಟ್ಟು ಇವು ಹೊಡೆದ್ಬಿಟ್ಟು ನನ್ನ ಮಗ ಸತ್ತಾಗ್ಬಿಟ್ಟಿದ್ರೆ ಇವ್ರು ನನ್ನ ಮಗನ ಕೋಟಿ ಕೊಟ್ಟರು ನನ್ನ ಮಗನ ಕೊಡ್ತಿದ್ರ ಸರ್ ಇವರು. ಇವಾಗ
ನಿಮ್ಮ ಮಗರ ಹೆಸರೇನಮ್ಮ?
ನನ್ನ ಮಗನ ಹೆಸರು ಸುನೀಲು. ವಾದ ಮಾಡ್ತಾ ವಾದ ಮಾಡ್ತಾ ನೀನು ನೀನು ಏನಮ್ಮ ನೀನು ಕಟ್ಟೆ ಯಾಕೆ ತಿಲ್ದೇ ಇದ್ಮೇಲೆ ಇಂಥ ಬಾಳಲ್ಲೆಲ್ಲ ಯಾಕಮ್ಮ ನೀನು ಬಾಳಬೇಕು ನೀನು ಅಂತ ಅಂತ ನನಗಂದ್ರು. ಮಟ್ಟಕ್ಕೆ ಮಾತಾಡಿ ಸರ್ ನೀನು ಅಂತ ನಾನು ನಾನು ಅಂದೆ ಸರ್, ಇರೋ ಮಾಮೂಲಿ ಹೇಳ್ತೀನಿ, ಮಟ್ಟಕ್ಕೆ ಮಾತಾಡಿ ಸರ್, ನಾನು ನಾನು ಒಂದು ಸ್ವಲ್ಪ ನಿಮಗೂ ಗೌರವ ಕೊಡ್ತಾಯಿದ್ದೀನಿ, ನಾನು ಗೌರವ ತಗೋತಾ ಇದ್ದೀನಿ, ಮಟ್ಟಕ್ಕೆ ಮಾತಾಡಿ ಸರ್ ಅಂತ ನಾನು ಕೇಳ್ದೆ. ಹೊತ್ತಿಗೆ ಏನಂತಂದರು, ಏನಮ್ಮ ಮಟ್ಟಕ್ಕೆ ಮಾತಾಡೋದು ಗೌರವ ಕೊಡೋದು ಏನು ಬತ್ತು ಕಟ್ಟಲೇ ಓಪರ್ ನನ್ನ ಮಗನೇ ಬೋಳಿ ಮಗನೇ ಅಂತ ನನ್ನ ಮಗನ ಕೇಳಿದ್ರು. ನನ್ನ ನಾನು ಗೆಜ್ಜೆ ಹೊಸಳ್ಳಿ, ಕಾಂತಾಪುರ ಪೋಸ್ಟು ಗೆಜ್ಜೆ ಹೊಸಳ್ಳಿ, ಶ್ರೀರಾಮ್ ಫೈನಾನ್ಸಿಂದ ಎರಡೂವರೆ ಲಕ್ಷ ಲೋನ್ ತಗೊಂಡಿದ್ದೆ. ತಿಂಗ್ ತಿಂಗಳ ತಿಂಗ್ ತಿಂಗಳ ಕಂತು ಕಟ್ಕೊಂಡು ಹೋಗ್ತಾಯಿದ್ದೆ. ನಾನು ಕೂಲಿ ಮಾಡಬೇಕು, ಕಂತು ಕಟ್ಕೋಬೇಕು, ಗಾಡಿಯಿಂದ ಬಾರ ಇಲ್ಲಿ ಗಾಡಿಯಿಂದ ಬದುಕ್ತಿದ್ದೆ ಸರ್, ಕಂತು ಕಟ್ಕೊಂಡು ಹೋಯ್ತಿದ್ದೆ, ಕೂಲಿ ಮಾಡಿ ಕಂತು ಕಟ್ಟಿದ್ದೆ, ಕಂತು ಕಟ್ಕೊಂಡು ಕಂತು ಕಟ್ಕೊಂಡು ಹೋಯ್ತಿ ಗಾಡಿ ಉಳಿಸ್ಕೊಂಡು ಸೆಕೆಂಡ್ ಲೋನ್ ಆಗಿ ಶ್ರೀರಾಮ್ ಫೈನಾನ್ಸಲ್ಲಿ ಎರಡೂವರೆ ಲಕ್ಷ ಲೋನ್ ತಗೊಂಡಿದ್ದೆ.
ಜೊತೆ ಬನ್ನಿ.
ಎರಡೂವರೆ ಲಕ್ಷ ಲೋನ್ ತಗೊಂಡು ಕಂತು ಕಟ್ಕೊಂಡು ಹೋಯ್ತಾ ಇದ್ದೆ. ಇನ್ನು ಎರಡು ವರ್ಷ ಕಟ್ಟಿದ್ದು, ಮೂರು ವರ್ಷಕ್ಕೆ ಹಾಕಿಸ್ಕೊಂಡಿದ್ದೋ, ಎರಡು ವರ್ಷ ಕಟ್ಟಿದ್ದೀವಿ, ಇನ್ನೊಂದು ವರ್ಷದ ಕಂತಿತ್ತು. ಅದರಲ್ಲಿ ಇವಾಗ ನಾಲ್ಕು ಕಂತು ಉಳಿಸ್ಕೊಬಿಟ್ಟಿದೆ. ನಂಗೆ ಮನೆ ಇರಲಿಲ್ಲ, ದನ ಕಟ್ಟಕ್ಕಳಕ್ಕೂ ಇಲ್ಲ, ವಾಸಕ್ಕೂ ಮನೆ ಇರಲಿಲ್ಲ ಸರ್, ನಾವು ಕೂಲಿ ಮಾಡೋರು. ಹಂಗಾಗಿ ಈಗ ಮನೆ ಕಟ್ಟೋಕ್ಕೆ ಅಂದ್ಬಿಟ್ಟು ಸಂಘದಲ್ಲಿ ಲೋನ್ ಎತ್ಕೊಂಡು ಗೋಡೆ ಹಾಕಿಸ್ಕೊಂಡು ಚಿಟ್ಕಿ ಬಾಗಿಲು ನಿಲ್ಸಿದ್ದೀನಿ. ಇವತ್ತು ಬಂದು ಲೋನ್ ಅಮ್ಮ ಲೋನ್ ಕಟ್ಟಬೇಕು, ನನಗೆ ದುಡ್ಡು ಬೇಕೇ ಬೇಕು, ಕಂತು ಹಾಕೊಡಿ, ನಾಲ್ಕು ಕಂತು ಕಂತು ಹಾಕೊಡಿ, ಇಲ್ಲಾಂದರೆ ಗಾಡಿ ತಗೊಂಡೋಗ್ತೀನಿ ಅಂತ ಇದು ಮಾಡಿದ್ರು. ಅದಕ್ಕೆ ಸರ್ ನಾನು ತಿಂಗ್ ತಿಂಗಳು ತಿಂಗ್ ತಿಂಗಳು ಹಿಂಗೆ ಹತ್ತು ಗಂಟೆ ರಾತ್ರಿ ಒಂಬತ್ತು ಗಂಟೆ ರಾತ್ರಿ ಎಲ್ಲ ಬಂದು ಬಂದು ಕಾದ ಕುಟ್ಟುತ್ತಿದ್ದೀರಿ, ದುಡ್ಡು ಕಟ್ಟೋ ಗಂಟ ಕುಂತಿರ್ತೀರಿ, ದುಡ್ಡು ಕಟ್ಟಾದ್ಮೇಲೆ ಹಿಂಗೆ ಈಸ್ಕೊಂಡು ಹೋಯ್ತಿದ್ದೀರಿ, ಇವತ್ತು ಇರೋದು ಬೇಡ ನೀವು, ಆಮೇಲೆ ನಾನು ಕಟ್ಕೊಡ್ತೀನಿ ಸರ್ ಅಂತ ಕೇಳಿದೆ ಸರ್. ನಾನು ಕಟ್ಕೊಡ್ತೀನಿ ಅಂತ ಕೇಳತ್ತಿಗೆ ಅಮ್ಮ ಯಾಕೆ ಪದೇ ಪದೇ ಬಂದಾಗೆಲ್ಲ ನಿಂದು ಇದೇ ವಾರ್ತೆನೆ, ಕಟ್ಟು ಫಸ್ಟು ದುಡ್ಡು ಕಟ್ಟೋಗಂಟ ನಾವು ಹೋಗೋದಿಲ್ಲ, ದುಡ್ಡ ಕಟ್ಟಲೇಬೇಕು ನೀವು ಅಂತ ಕೇಳ್ಕೊಂಡ್ರು.
ಎಷ್ಟು ಜನ ಬಂದಿದ್ರು?
ಇಬ್ಬರಾಳು ಬಂದಿದ್ರು ಸರ್. ನಾನು ಅವ್ರ ಹೆಸ್ರು ಕುಲ ಗೊತ್ತಿಲ್ಲ, ಮಖದಲ್ಲಿ ಗುರ್ತು ಹಿಡಿತೀನಿ ಸರ್ ನಾನು ಅವ್ರನ್ನ ಒಂದಿದ್ರು. ಹಂಗಾಗಿ ನಮ್ಮ ಹುಡುಗನ್ ಇವತ್ತೇ ಸರ್, ಇವತ್ತು ಬಂದರು, ಇವತ್ತು ದುಡ್ಡು ಕೊಡು ಅಂತ ಅಂತ ಕೇಳಿದ್ರು.
ಇವತ್ತೇನಾಯ್ತವ?
ಲೋನ್ ಕಟ್ಟಿ ಕಂತು ಕಟ್ಟಿ ನಾಲ್ಕು ಕಂತು ಕಟ್ಟೋಗಂಟ ಕ್ಲಿಯರ್ ಮಾಡೋಗಂಟ ಹೋಗೋಕ್ಕಿಲ್ಲ ಅಂದರು. ಹೋಗೋಕ್ಕಿಲ್ಲ ಅಂತ ಅಂದ್ಮೇಲೆ ನಾನು ಈ ಥರ ಈ ಥರ ಹೇಳ್ದೆ ಸರ್, ಬಂಡವಾಳ ಹಾಕಬಿಟ್ಟಿದ್ದೀನಿ, ಹಾಗಾಗಿಲ್ಲ, ಬೆಳಿಗ್ಗೆ ಒಡವೆ ಮಡಗ್ಬಿಟ್ಟು ಬಂದು ಒತ್ತಿನಂತೆಲ್ಲ ಕಟ್ತೀನಿ ಸರ್ ಅಂತ ಹೇಳ್ದೆ ಸರ್ ನಾನು. ಹೇಳೋ ಹೊತ್ತಿಗೆ ನಿಮ್ಮದು ಯಾವಾಗಲೂ ತಿಂಗ್ ತಿಂಗಳು ಇದೇ ವಾರ್ತೆ ಕಟ್ಟಿ ಅಂತ ಅಂದರು. ನನ್ನ ಮಗ ನಿಂತಿದ್ದ, ನನ್ನ ಮಗ ಬಂದಿದ್ದ, ಬಂದ ಅಷ್ಟೊತ್ತಿಗೆ ಜಾಸ್ತಿಯಿಂದ ಬಂದ ಸಾಕಾಗಿ. ಅವನು ಕೂಲಿ ಇದು ದುಡ್ಡು ಕಟ್ಟ ಸುನಿಲ್ ಅಂದರು. ಸರ್ ದುಡ್ಡು ಕಟ್ಟೋಕ್ಕೆ ಈಗಿಲ್ಲ, ಬೆಳಿಗ್ಗೆ ಕಟ್ತೀವಿ, ಅಮ್ಮ ಹೇಳ್ತಾವ್ರಲ್ಲ ದುಡ್ಡು ಕಟ್ತೀವಿ ಬೆಳಿಗ್ಗೆ ಅಂತ ಹೇಳಿದ್ರು ಸರ್ ನನಗೆ. ಹೇಳಿದ್ಮೇಲೆ ಅವನು ಏ ಕಟ್ಟೋಕ್ಕಾಗದೆ ಹೇಗೆ ಇಲ್ಲದೆ ಇದ್ಮೇಲೆ ಯಾತ್ಕೋ ತಗೊಂಡೆ ನೀನು, ಕಟ್ಟೆ ಹೇಗೆ ತಿರ್ಬೇಕು, ದುಡ್ಡು ತಗೋಬೇಕು ಇಲ್ಲ ಅಂತ ಅಲ್ವ ಅಂತ ದುಡ್ಡು ತಗೋಬೇಕು ಇಲ್ಲ ಅಂದರೆ ಯಾಕೆ ನೀನು ತಗೊಳ್ಳೋದು ನೀನು ಅಂತ ಅಂದ್ಬಿಟ್ಟು ವಾದ ಮಾಡಿದ್ರು ಅವ್ರ ಜೊತೆ. ವಾದ ಮಾಡ್ತಾ ವಾದ ಮಾಡ್ತಾ ನೀನು ನೀನು ಏನಮ್ಮ ನೀನು ಕಟ್ಟೆ ಹೇಗೆ ತಿಲ್ದೆ ಇದ್ಮೇಲೆ ಇಂಥ ಬಾಳಲ್ಲೆಲ್ಲ ಯಾಕಮ್ಮ ನೀನು ಬಾಳಬೇಕು ನೀನು ಅಂತ ಅಂತ ನನಗಂದ್ರು. ಮಟ್ಟಕ್ಕೆ ಮಾತಾಡಿ ಸರ್ ನೀನು ಅಂತ ನಾನು ನಾನು ಅಂದೆ ಸರ್, ಇರೋ ಮಾಮೂಲಿ ಹೇಳ್ತೀನಿ, ಮಟ್ಟಕ್ಕೆ ಮಾತಾಡಿ ಸರ್, ನಾನು ನಾನು ಒಂದು ಸ್ವಲ್ಪ ನಿಮಗೂ ಗೌರವ ಕೊಡ್ತಾಯಿದ್ದೀನಿ, ನಾನು ಗೌರವ ತಗೋತಾ ಇದ್ದೀನಿ, ಮಟ್ಟಕ್ಕೆ ಮಾತಾಡಿ ಸರ್ ಅಂತ ನಾನು ಕೇಳ್ದೆ ಹೊತ್ತಿಗೆ ಏನಂತಂದರು, ಏನಮ್ಮ ಮಟ್ಟಕ್ಕೆ ಮಾತಾಡೋದು ಗೌರವ ಕೊಡೋದು ಏನು ಬತ್ತು ಕಟ್ಟಲೇ ಲೋಪರ್ ನನ್ನ ಮಗನೇ ಬೋಳಿ ಮಗನೇ ಅಂತ ನನ್ನ ಮಗನ ಕೇಳಿದ್ರು. ನಮ್ಮ ಮಗನ ಕೇಳಿದಾಗ ನನ್ನ ಹತ್ರಕ್ಕೆ ಬಂದಾಗ ಹಿಂಗೆ ಮುಂದೆ ಬಂದಾಗ ನಮ್ಮ ಮಗನವೇ ಸರ್ ಮಟ್ಟಕ್ಕೆ ಮಾತಾಡೋದು ಕಲ್ತಿ, ಕಟ್ಟ ಹೇಗೆ ತಿಲ್ದಾನೆ ಗಾಡಿ ತಗೊಂಡಿಲ್ಲ, ಕಟ್ಟೋದಾಗ್ಸತ್ತಿರೋದಕ್ಕೆ ಒತ್ತಾರೆ ಕಟ್ತೀನಿ ಅಂದೇಟ್ಗೆ ಅಂತ ಅಂತ ಮಾತಾಡ್ತಾ ಮಾತಾಡ್ತಾ ಇರೋದಕ್ಕೆ ಏನೋ ಬೋಳಿ ಮಗನೇ ನೀನು ಮಾತಾಡ್ತಾ ಇರೋದು ಅಂದರು. ಮುಂದೆ ಮ್ಯಾನೇಜರ್ ಸರೇ ಫಸ್ಟ್ ಹಿಡ್ಕೊಂಡ್ರು. ಹಿಡ್ಕೊಂಡ್ಮೇಲೆ ಹಿಂದೆ ಬಂದ ನಾವು ಹಿಂದೆ ಹಿಂದೆ ತಬ್ಬಿಡ್ಕೊಂಡು ನಮ್ಮ ಮಗನ ಒಬ್ಬ ಮೆಟ್ರ ಹಿಡ್ಕೊಂಡ, ಒಬ್ಬ ಹಿಂದಕ್ಕೆ ಇಬ್ರು ಸೇರ್ಕೊಂಡು ಇಬ್ರು ಕೆಡಿಕೊಂಡು ಕೆಳಗೆ ಕೆಡಗ್ಬಿಟ್ರು. ಕೆಡಗ್ದೆ ಏಟ್ಗೆ ಕೆಡ್ಗಿ ಗಾಡಿಗೆ ರಪ್ಪ ಅಂತ ಮಕ ಹೊಡಿತು. ಹೊಡೆದ ಏಟ್ಗೆ ಮಗ ಬಿದೋದ. ಬಿದೋದ ತಕ್ಷಣ ಗದ್ದ ಹೊಡೆದೋಯ್ತು ಮಕ. ಮಕ ಹೊಡೆದೋದ ಏಟ್ಗೆ ಮ್ಯಾನೇಜರ ಬಂದು ನನ್ನ ಮಗನ ಏನು ಹಾಕಿ ಬಡ್ಕತಾ ಇದ್ದೀನಿ ನಾನು, ಏನು ಹಾಕಿಲ್ಲ ಸುಮ್ಮನಿರಮ್ಮ, ಏನು ಹಾಕಿಲ್ಲ ಸುಮ್ಮನಿರಮ್ಮ ಅಂತ ಅವರೇ ಎತ್ತಿದ್ರು. ಅವರೇ ಎತ್ತಿದ್ಮೇಲೆ ಅವರೇ ಎತ್ತಿ ನಾ ಆಮೇಲೆ ನನಗೆ ಏನು ಓಡಲಿಲ್ಲ ಸರ್ ಆ ಟೈಮಲ್ಲಿ, ನಮಗೆ ಫೋನು ಗೀನು ಏನೂ ಇಲ್ಲ ನಮ್ಮ ಹತ್ರ. ಹಂಗಾಗಿ ಅವನಿಗೆ ನಾನು ನೀರು ಹಾಕೋದು ತಟ್ಟೋದು ಪಟ್ಟೋದು ಎಲ್ಲ ಮಾಡ್ತಾಯಿದ್ದೆ. ನನಗೂ ದನ ತಿವ್ದು ಕಾಲು ಏಟಾಗ್ಬಿಟ್ಟಿತ್ತು. ನನ್ನ ತೆಗೆದು ಆ ಕಡೆಗೆ ಬಿಟ್ರು. ಈ ಹುಡುಗಿನೂ ಇವ್ರು ವಾರ್ಗಿತಿ, ನಾನು ವಾರ್ಗಿತಿ ಇವಳು, ಇವ್ರನ್ನೂ ತೆಗ್ದು ಆ ಕಡೆ ಕೆಳ್ದು ಬಿಟ್ಬಿಟ್ರು. ಅವ್ರನ್ನ ಹಿಡ್ಕೊಂಬಿಟ್ರು. ಹಿಡ್ಕೊಂಡು ಹಿಂಗೆ ಬಿದೋದ, ಅವರೇ ನೀರು ತಟ್ತಿದ್ರು. ಆಮೇಲೆ ಅಷ್ಟೊತ್ತಿಗೆಲ್ಲ ನೀರು ತಟ್ಟಿ ಪಾರ್ ತಟ್ಟಿ ಆದಮೇಲೆ ನನ್ನ ಮಗ
ಒಬ್ಬರು ಕೈ ಹಿಡ್ಕೊಂಡಿದ್ರು, ಒಬ್ಬರು ತಲೆ ಹಿಡ್ಕೊಂಡು ಇವಾಗ ಗಾಮಳೆ ಹತ್ರ ಕೈ ಹಾಕ್ಕೊಂಡು ಮೀ ನಾನು ಬಿಡಿ ಬಿಡಿ ಅಂತ ಬಡ್ಕೊಂಡ್ರು ಬಿಡ್ತಾ ಇರಲಿಲ್ಲ ಸರ್. ನಾನು ಅವಾಗ ಹೋಗಿ ಬಿಡ್ಸೋಕ್ಕೆ ಅಂತ ಹೋದೆ, ಇಷ್ಟ ಆಯಿತು.
ಯಾರನ್ನ ಇಟ್ಕೊಂಡಿದ್ರವ?
ಸುನಿ
ಅದೇ ಸುನಿ ಅನ್ನೋರನ್ನ.
ಏನು ಹೊಡಿತಾ ಇದ್ರೆ ಏನು ಅಂತ?
ಗಾಮಳೆ ಹಿಡ್ಕೊಂಡಿದ್ರು.
ಯಾಕೋ, ಯಾವ ವಿಚಾರಕ್ಕೆ?
ಟ್ಯಾಕ್ಟ್ರಿ ವಿಚಾರಕ್ಕೆ, ಅದೇ ಲೋನ್ ಕಟ್ಟಿಲ್ಲ ಅಂತ.
ಹ್ಞೂ, ಎಷ್ಟೊತ್ತಿನಲ್ಲಿ ಆಗಿದ್ದು?
ಈಗ ಎಷ್ಟಾಗಿತ್ತು?
ನಾಲ್ಕು ಐದು ಗಂಟೆ ಆರು ಕರೆ ಹೊತ್ತು.
ಒಂದು ಐದು ಐದು ಗಂಟೆ ಅಲ್ಲೇ ಐದೂವರೆ ಸರ್.
ಹಾಂ ಸರ್, ಅಲ್ಲೇ ಸುಮಾರು ಸಂಜೆ ಐದೂವರೆ ಆಗಿತ್ತು ಸರ್ ಟೈಮಿಂಗ್ಸು. ಶ್ರೀರಾಮ್ ಫೈನಾನ್ಸಿಂದ ಮ್ಯಾನೇಜರ್ ಬಂದು ಹಂಗೆಲ್ಲ ಕಟ್ಟಿ ಒಡ ಅಂತ ಅಂತ ಹೇಳಿದ್ರು ಸರ್. ಸರ್ ನಾಳೆ ಒಡವೆ ಮಾಡ್ಬಿಟ್ಟು ಕಟ್ತೀವಿ ಅಂತ ಹೇಳ್ದೆ ಸರ್. ಆದ್ರೂ ಕೇಳಲಿಲ್ಲ ಸರ್. ಅವರು ತುಂಬ ಹಲ್ಲೆ ಮಾಡಿ ಯಾಕೋ ಹಂಗೆ ಹಿಂಗೆ ಅಂತೆಲ್ಲ ಹಲ್ಲೆ ಮಾಡಿ ಅಲ್ಲ ಹೊಡೆದ್ರು ಸರ್. ಹಂಗಾದ್ಮೇಲೆ ಲೇಡೀಸ್ ಎಲ್ಲ ಕವರಾಗಿ ಕಲ್ಲು ಮರ ಎಲ್ಲ ಎತ್ಕೊಂಡು ಯಾವಾಗ ದಾಳಿ ಮಾಡಿದ್ರು ಸರ್. ಪರಾರಿ ಆದರು ಬೈಕ್ ನಿಲ್ಲಿಸ್ಬಿಟ್ಟು. ಹಾಗಾಗಿ ಬೈಕೆಲ್ಲ ಬೆಂಕಿ ಹಚ್ತಾರೆ ಸರ್, ಬರಲಿ ಮತ್ತೆ ಅಂತ ಅಂತ ಅಂದ್ಬಿಟ್ಟು. ಅದಾದಮೇಲೆ ಐದು ಹತ್ತು ಜನ ಎಲ್ಲ ಕರ್ಸ್ಕೊಂಡ್ರು ಸರ್ ಅವರು. ಅದಾದಮೇಲೆ ಓಡ್ ಹೊಂಟೋದ್ರು ಸರ್ ಅವರು. ಓಡ್ ಹೊಂಟೋದ್ಮೇಲೆ ಮತ್ತೆ ಬರಲೇ ಇಲ್ಲ ಅವರು. ಐದು ಹತ್ತು ಜನ ಎಲ್ಲ ಕರ್ಕೊಂಡು ಹೋದರು, ತಿರ್ಗಾ ಸಿಗಲಿಲ್ಲ. ಫೋನ್ ಮಾಡಿದ್ರೆ ಇದೇ ಫಸ್ಟ್ ಅಲ್ಲ ಸರ್, ಪದೇ ಪದೇ ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿಲೆಲ್ಲ ಬರ್ತಾರೆ ಸರ್ ಮನೆ ಹತ್ರ. ನಾಳೆ ಒಡವೆ ಮಾಡ್ಬಿಟ್ಟು ಕಟ್ತೀವಿ ಅಂದರೂ ಕೇಳ್ತಾಯಿಲ್ಲ ಸರ್. ನಾಳೆ ಒಂದು ದಿವಸ ಟೈಮ್ ಕೊಡಿ, ಸುಮ್ಮನೆ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಪೆಂಡಿಂಗ್ ಐತೆ ಅಷ್ಟೇ ಸರ್, ನಾಳೆ ಒಡವೆ ಮಾಡ್ಬಿಟ್ಟು ಕಟ್ಕೊಡ್ತೀವಿ ಸರ್ ಅಂತ ಅಂತಂದ್ರು ಕೇಳ್ತಾ ಇಲ್ಲ. ಏಕವಚನದಲ್ಲೆಲ್ಲ ಮಾತಾಡ್ತಾರೆ, ಕೀಳಾಗೆಲ್ಲ ಮಾತಾಡ್ತಾರೆ ಸರ್. ಕೈ ಎತ್ತೋದು, ಹೊಡೆಯಕ್ಕೆ ಬರೋದು, ಏನಲ್ಲಿ ಪಾನಲ್ಲಿ ಅಂತೆಲ್ಲ ಮಾತಾಡ್ತಾರೆ ಸರ್. ಅಲ್ಲೇ ಮೊದಲು ಇಬ್ಬರಾಳು ಬಂದಿದ್ರು ಸರ್ ಬೈಕಲ್ಲಿ.
ಎಷ್ಟು ಜನ ಬಂದಿದ್ರು ಒಟ್ಟು?
ಆ ಬೈಕ್ ಬೆಂಕಿ ಹಚ್ಚಿದ್ದು ಅದೇ ಕಾರಣ, ಅವ್ರು ಬರಲಿ ಅಂತ ಅಂದ್ಬಿಟ್ಟೆ ಸರ್ ಬೈಕ್ ಬೆಂಕಿ ಹಚ್ಚಿದ್ದು. ಅಲ್ಲೇ ಐದೂವರೆ ಸರ್.
ಯಾವ ಊರಲ್ಲಿ ಘಟನೆ ನಡೆದಿದ್ದು?
ನಾಗಮಂಗಲ ತಾಲೂಕು ಗೆಜ್ಜೆ ಹೊಸಳ್ಳಿ ಕಂದಾಪುರ ಬಸ್ ಸರ್.
ಹ್ಞೂ, ಎಷ್ಟು ಗಂಟೆಲಿ ಬಂದಿದ್ರು ಅವರು?
ಮುಂಚೆ ಇಬ್ಬರಾಳು ಬಂದಿದ್ರು ಸರ್ ಬೈಕಲ್ಲಿ.
ಹ್ಞೂ, ಎಷ್ಟು ಕಂತು ಕಟ್ಟಬೇಕಿತ್ತು ನೀವು?
ಸರ್ ಎರಡರಿಂದ ಮೂರು ಕಟ್ಟಿದೆ ಸರ್. ಒಂದು ಕಂತು ಒಂದು ಕಂತು ಹಾಕ್ಬೇಕಾಯ್ತು ಸರ್. ಮೂರು ಪೆಂಡಿಂಗ್ ಇದೆ, ಒಂದು ಹಾಕ್ಕೊಡ್ತೀವಿ ಸರ್ ಅಂತ ಹೇಳಿದ್ದು.
ಹ್ಞೂ.
ನಾಳೆ ಒಡವೆ ಮಾಡ್ಬಿಟ್ಟು ಹಾಕ್ಕೊಡ್ತೀವಿ ಸರ್ ಅಂತ ಹೇಳಿದ್ರು ಸರ್.
ಮಾತಾಡ್ಬಾರ್ದು ಕಣೆ, ಕರೆಕ್ಟಾಗಿ ಮಾತಾಡ್ಬೇಕು.
ನಾವು ಕರೆಕ್ಟಾಗಿಲ್ಲ ಅಂದ್ಲ.
ಹೆಂಗ್ಲ ಬಂದ್ಬಿಟ್ಟು ಇವೆಲ್ಲ ತಗಳ್ಸ್ಕ.
ಏ ಜೂಲಿ, ನಿನ್ ಕುಮಾರನ ಗಾಡಿನೇ ತಗೊಂಡು ಆಲೆ ಹೋದ ಅವನು. ಏ ಇಲ್ಲ, ಅವನು ಒಬ್ಬನೇ ಹೋದ, ನಾನು ಅಲ್ಲೇ ಇದ್ದೆ.
ಸ್ವಲ್ಪ ಗಡ್ಡ ಗಿಡ್ಡ ಏನೂ ಇಲ್ಲ ಸರ್ ಅವ್ರು.
ಸರ್ ಇಲ್ಲ ಸರ್, ಅವರು ಅವರು ಗೋಮಳೆನೆ ಅಮ್ಮಕ್ಕೆ ಇಟ್ಕೊಂಡ್ಬಿಟ್ರಲ್ಲ, ನಮ್ಗೆ ಈಗ ಎಷ್ಟು ಭಯ ಆಗೋಯ್ತು ಗೊತ್ತಾ?
ಹಿಡ್ದು ಅವರು ಅವರೇ ಬಾಯಿಗೆ ನೀರು ಬಿಡ್ತಾ ಇದ್ರು ಸರ್ ಅವ್ರಿಗೆ.
ನಾವು ಈಗ.
ನಿನ್ನ ಮಕ್ಕಳು ಹೇಳು ನಂಬರ್ ಹೇಳು ರವಿ.
Double nine six four Six.
Double nine six four.